ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಎಸ್.ಕೆ.ಡಿ.ಆರ್.ಡಿ.ಪಿ ಮೂಲಕ ಅರೇಹಳ್ಳಿಯ ನಿರ್ಗತಿಕ ಮಹಿಳೆಯೊಬ್ಬರಿಗೆ ವಾತ್ಸಲ್ಯ ಮನೆ ನಿರ್ಮಾಣವಾಗುತ್ತಿರುವ ಕುರಿತಾದ ವರದಿ ಇಲ್ಲಿದೆ. ನಿರಾಶ್ರಿತ ಮಹಿಳೆಗೆ ಆಶ್ರಯವಾದ ವಾತ್ಸಲ್ಯ ಮನೆ ಯೋಜನೆ ಎಸ್.ಕೆ.ಡಿ.ಆರ್.ಡಿ.ಪಿಯಿಂದ ಅರೇಹಳ್ಳಿಗೆ ಪ್ರಥಮ ಸೂರು. ಅರೇಹಳ್ಳಿ ಸುಮಾರು 25 ವರ್ಷಗಳಿಂದ ನೆಲೆಸಲು ಸ್ವಂತ ಮನೆಯಿಲ್ಲದೆ ಸಣ್ಣದಾದ ಗುಡಿಸಲು ನಿರ್ಮಿಸಿಕೊಂಡು ನಿರಾಶ್ರಿತರಾಗಿ ಜೀವನ ದೂಡುತ್ತಿದ್ದ ನಿರ್ಗತಿಕ ಬಡ ಮಹಿಳೆಗೆ ಇದೀಗ ತನ್ನ ಪಾಲಿಗೆ ಸ್ವಂತ ಸೂರು ಹೊಂದುವ ಕನಸು ನನಸಾಗುವಂತಾಗಿದೆ. ತನ್ನ ಸಂಕಷ್ಟವನ್ನು ಸರ್ಕಾರವಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಅರಿಯದಿದ್ದರೂ ಇಂತಹ ಮಹತ್ಕಾರ್ಯಕ್ಕೆ ಸಾಕ್ಷಿಯಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಹರಿಕಾರರಿಗೆ ಫಲಾನುಭವಿ ಚಿಕ್ಕಮ್ಮ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಪಟ್ಟಣದ ರಾಮನಗರದ ನಿರ್ಗತಿಕ ಬಡ ಮಹಿಳೆ ಚಿಕ್ಕಮ್ಮ ಎಂಬುವವರಿಗೆ ಸ್ವಂತ ಸೂರು ಕಟ್ಟಿಕೊಳ್ಳಲು ಸಾಧ್ಯವಾಗದೆ ಮನೆ ನಿರ್ಮಿಸಿಕೊಳ್ಳುವುದು ಕನಸು ಎಂದು ಭಾವಿಸುತ್ತಾ ಸುಮಾರು 25 ವರ್ಷಗಳ ಕಾಲ ಮಳೆ, ಗಾಳಿ, ಚಳಿಯ ಬೇಗೆಯ ನಡುವೆ ಚಿಕ್ಕದಾದ ಗುಡಿಸಲಿನಲ್ಲಿಯೇ ಕಾಲ ಕಳೆಯುತ್ತಿದ್ದರು. ಇದನ್ನು ಸೂಕ್ಷ್ಮವಾಗಿ ಮನಗಂಡ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ನಿರ್ಗತಿಕರಿಗಾಗಿ ಮನೆಗಳನ್ನು ನಿರ್ಮಿಸಿಕೊಡುವ ಸಾಮಾಜಿಕ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಮನೆಯನ್ನು ನಿರ್ಮಾಣ ಮಾಡಲು ಯೋಜನೆ ರೂಪಿಸಿದ್ದರಲ್ಲದೆ ಇಂದು ಮನೆ ನಿರ್ಮಾಣದ ಕಾಮಗಾರಿಗೆ ಗುದ್ದಲಿ ಪೂಜೆ ಸಲ್ಲಿಸಿ ಕಾಮಗಾರಿ ಪ್ರಾರಂಭಿಸಲಾಗಿದೆ. ಯೋಜನಾಧಿಕಾರಿಗಳ ಭರವಸೆ. ಈ ವೇಳೆ ವಾತ್ಸಲ್ಯ ಮನೆಯ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ತಾಲೂಕು ಯೋಜನಾಧಿಕಾರಿ ಮಂಜುಳ ಮಾತನಾಡಿ, ನಮ್ಮ ಭಾಗದಲ್ಲಿ ಹಲವಾರು ನಿರಾಶ್ರಿತ ನಿರ್ಗತಿಕರು ಕಾಣಸಿಗುತ್ತಾರೆ. ಆದರೆ ಅವರುಗಳಲ್ಲಿ ಅತಿ ಸೂಕ್ಷ್ಮತೆಯ ಫಲಾನುಭವಿಗಳನ್ನು ನಮ್ಮ ಕಾರ್ಯಕರ್ತೆಯರು ಗುರುತಿಸಿದ್ದಾರೆ. ಫಲಾನುಭವಿಯಾದ ಚಿಕ್ಕಮ್ಮ ಎಂಬುವವರು ಸುಮಾರು 25 ವರ್ಷಗಳಿಂದ ಸಣ್ಣ ಗುಡಿಸಲಿನಲ್ಲಿ ವಾಸ ಮಾಡುತ್ತಾ ಕೂಲಿ ಕೆಲಸದೊಂದಿಗೆ ಜೀವನ ಕಳೆದಿದ್ದಾರೆ. ಅವರ ಪರಿಸ್ಥಿತಿ ಸುಧಾರಿಸಲು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ವಾತ್ಸಲ್ಯ ಮನೆಯು ಅತ್ಯಂತ ಉಪಯುಕ್ತವಾಗಲಿದೆ. ಈ ಹಿನ್ನೆಲೆಯಲ್ಲಿ ಇಂದು ಹೊಸ ಮನೆಯ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದ್ದು, ಅತ್ಯಂತ ತ್ವರಿತವಾಗಿ ಕೆಲಸ ಮುಗಿಸಿ ಮುಂದಿನ ತಿಂಗಳೊಳಗೆ ಹೊಸ ಮನೆಯನ್ನು ಫಲಾನುಭವಿಗೆ ಹಸ್ತಾಂತರಿಸಲಾಗುವುದು ಎಂದರು. ಉಪಸ್ಥಿತರಿದ್ದ ಪ್ರಮುಖರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೇಲ್ವಿಚಾರಕಿ ಲೀಲಾ ಭಾರತಿ, ಜ್ಞಾನವಿಕಾಸ ಸಮನ್ವಯ ಅಧಿಕಾರಿ ಸುಷ್ಮಾ, ಸೇವಾ ಪ್ರತಿನಿಧಿಗಳು, ಶೌರ್ಯ ಘಟಕದ ಸದಸ್ಯರು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಂಕಪ್ಪ, ಜನಜಾಗೃತಿ ವೇದಿಕೆಯ ಜಿಲ್ಲಾ ಸದಸ್ಯರಾದ ಮಂಜುನಾಥ ಶೆಟ್ಟಿ, ವೀರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಆಯೋಜನೆ ಮಾಡಿದ್ದೀವಿ. ಚಿಕ್ಕಮ್ಮ ಅವ್ರ ಪರಿಸ್ಥಿತಿ ನಮಗೆಲ್ಲ ಗೊತ್ತೇ ಇದೆ. ಅವ್ರೀಗ ಒಬ್ಬರೇ ಜೀವನ ಮಾಡ್ತಾ ಇದ್ದಾರೆ. ಸಣ್ಣ ಒಂದು ಚೌಕಿಯ ಒಳಗಡೆ ಅವರು ವಾಸ ಮಾಡ್ತಾ ಈಗ ಸುಮಾರು ಒಂದು 10-20 ವರ್ಷದಿಂದ ಕೂಡ ಅವರು ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬೇಕಾದಷ್ಟು ಜನ ಇರ್ಬೋದು, ಆದ್ರೆ ನಾವು ಗುರುತಿಸುವಂತ ಫಲಾನುಭವಿಗಳು ಏನಾಗ್ತಾರೆ ಅಂದ್ರೆ ಸೂಕ್ತ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿ ಅವರಿಗೆ ಆ ಒಂದು ಸೌಲಭ್ಯನ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರನ್ನ ಆಯ್ಕೆ ಮಾಡಿದ್ದಾರೆ. ಸೊ ಇವತ್ತು ನಾವು ಅದರ ಗುದ್ಲಿ ಪೂಜೆಯನ್ನ ನೆರವೇರಿಸಿದೀವಿ. ಸೊ ಇನ್ನ ಒಂದು ತಿಂಗಳ ಒಳಗಡೆ ಅವರಿಗೆ ಈ ಮನೆಯನ್ನೇ ನಿರ್ಮಾಣ ಮಾಡಿ ನಾವು ಗುತ್ತಿಗೆದಾರ ಹತ್ರ ಮಾತಾಡಿದೀವಿ. ಅವರು ಅಷ್ಟರೊಳಗಡೆ ಅವರ ವ್ಯವಸ್ಥೆಯನ್ನು ಮಾಡಿ ಸಂಪೂರ್ಣವಾಗಿ ನಮಗೆ ಅವ್ರಿಗೆ ವಾಸ್ತವ್ಯಕ್ಕೆ ಯೋಗ್ಯವಾಗುವಂತ ಒಂದು ಮನೆಯನ್ನ ಅವರು ಒಂದು ತಿಂಗಳೊಳಗಡೆ ಕಟ್ಟಿ ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನ ಮಾತೃಶ್ರೀ ಅಮ್ಮನವರು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈಗ ಈ ಭಾಗದ ಗಣ್ಯರಲ್ಲಿ ವಿನಂತಿಸ್ಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಹಾಗೆ ಈ.
ಧರ್ಮಸ್ಥಳ ಸಂಘದಿಂದ ಅವ್ರು ಮಾಡಿಕೊಟ್ಟಿದ್ದಾರೆ ಮನೆ. ನಾ ಗುಡ್ಲ ಮೇಲೆ ಇದ್ದೆ ಒಂದು 20 ವರ್ಷ ತನಕವ. ಗ್ರಾಮ ಪಂಚಾಯ್ತಿಲಿ ಯಾರೂ ಏನು ಮಾಡಿಕೊಡ್ಲಿಲ್ಲ. ಈಗ ಅವ್ರು ಮಾಡಿಕೊಟ್ಟಿದ್ದಾರೆ ಮನೆಯ thanks.
Dharmasthala ಸಂಘದವರು ಸಂಘ ಕಟ್ಟೋರು ಹುಡುಗಿಯರೆಲ್ಲ ಸೇರಿ ಇವ್ರಿಗೆ ಯಾರೂ ಇಲ್ಲ, ದಿಕ್ಕು ದಸೆ ಮಕ್ಕಳಿಲ್ಲ ಅಂತ ಹೇಳಿ ಗುಡ್ಲು ಮನೇಲಿದ್ದರು ಸಿದ್ದಮ್ಮರು. ಈಗ ಚಿಕ್ಕಮ್ಮರು ಈಗ ಧರ್ಮಸ್ಥಳ ಸಂಘದವರು ಗುರುತಿಸಿ ಇಂಥವ್ರಿಗೆ ನಾವು ಮನೆ ಮಾಡಿಕೊಡ್ಬೇಕು ಅಂತ ಹೇಳಿ ಮನೆ ಮಾಡಿಕೊಟ್ಟಿದ್ದಾರೆ.
ಚಿಕ್ಕಮ್ಮ.
ಅವ್ರಿಗೆ ತುಂಬ thanks.